ಉತ್ತರ ಕರ್ನಾಟಕ ರೊಟ್ಟಿ, ಡಿ ಬಾಸ್ ಗಟ್ಟಿ.
ಒಂದು ಮೆಸೇಜ್ ಇದೆ, ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ. Super picture. ಹೋದ ವಾರ ತಗೊಂಡು ಟಿಕೆಟ್ ನಾನು ನನ್ನ ಮಕ್ಕಳು 3 ಜನ ಬಂದ್ವಿ. Super super. ನಿಜವಾಗ್ಲೂ 6, 5:30ಗೆ ಬಂದಿದ್ದು ನಾವು. ಒಳ್ಳೆ ಎಂಟರ್ಟೈನ್ಮೆಂಟು, ಒಳ್ಳೆ ಮೆಸೇಜ್ ಇದೆ. ಇನ್ನೊಂದ್ಸರಿ ನೋಡ್ಬೇಕು ಪಿಕ್ಚರು. ತುಂಬ ಚೆನ್ನಾಗಿ ಮಾಡಿದ್ದಾರೆ Darshan. All the best, all the best.
ಅದ್ಭುತ, ಅಮೋಘ, ಅನನ್ಯ, ಅನಂತ ಏನಾದರೂ ಇದ್ರೆ ಈ ಫಿಲಮಲ್ಲಿ ಐತೆ. ಇಲ್ಲೆಲ್ಲೋ ಒಂದೆರಡು ಥಿಯೇಟ್ರಲ್ಲಿ ಸಪ್ಪೆ ಊಟ ಬಡಿಸ್ತವ್ರೆ, ಅದು ಬೇಡ, ಇಲ್ಲಿ ಬಾಡೂಟ ತಿನ್ನಕ್ಕೆ ಬನ್ನಿ. Super movie.
Movie ಅಂತೂ ಸೂಪರ್ ಆಗೈತೆ ಮೇಡಮ್. 100 ಡೇಸ್ ಓಡೇ ಓಡುತ್ತೆ. ದಯವಿಟ್ಟು ಎಲ್ರಿಗೂ ಕೈ ಮುಗಿ ಕೇಳ್ಕೊಂತೀನಿ, ಮೂವಿ ಮಾತ್ರ ಪೈರಸಿ ಮಾಡಕ್ ಹೋಗಕ್ ಹೋಗ್ಬೇಡಿ. ಮೂವಿನ ಎಲ್ಲರೂ ಕನ್ನಡ ಸಿನಿಮಾನ ಎಲ್ಲರೂ ಥಿಯೇಟ್ರ್ ಬಂದು ನೋಡಿ, ಯಾವುದೇ ಕಾರಣಕ್ಕೂ ಪೈರಸಿ ಮಾತ್ರ ಮಾಡಕ್ ಹೋಗ್ಬೇಡಿ ಅಂತ ಈ ಮೂಲಕ ಕೈ ಮುಖ ಕೇಳ್ಕೊಂತೀನಿ.
Salaar movie allergy, Kaatera movie energy. ಜೈ ಡಿ ಬಾಸ್.
ಚೆನ್ನಾಗಿದೆ, ಇನ್ನೊಂದ್ಸಲ ನೋಡ್ಬೋದು.
Super super.
ಹಾ, ಚೆನ್ನಾಗೈತೆ.
Super super movie, super.
Super
ಚಿಂದಿ ಬಾಸ್. ಕಾಡಿಗೆ ಹೋಗ್ತಾರೆ ಬೇಟೆಗಾರ, ಇಂಡಸ್ಟ್ರಿ ಧೂಳುಪಟ ಮಾಡ್ತಾರೆ ನಮ್ಮ ಕಾಟೇರ.
ಕನ್ನಡಿಗ ಸ್ವಾಭಿಮಾನ ಸಿನಿಮಾ ಮೇಡಮ್. ಇವತ್ತು ಇದು ಎಲ್ಲರೂ 100 ಕೋಟಿ 1000 ಕೋಟಿ ಸಿನಿಮಾ ಮಾಡ್ತಾರೆ ಅಂತ.
Super super super.
ಇವತ್ತು ಕುವೆಂಪು ಅವರ ಬರ್ತಡೇ. ಕುವೆಂಪು ಅವರ ಬರ್ತಡೇ ದಿನ ವಿಶ್ವಮಾನವ ಸಂದೇಶನ ತುಂಬ ಅಚ್ಚುಕಟ್ಟಾಗಿ ಸಿನಿಮಾ ಮುಖಾಂತರ ತೋರಿಸಿ ಕುವೆಂಪು ಅವ್ರ ಬರ್ತಡೇಗೆ ಒಂದು ಅರ್ಥಪೂರ್ಣ ಕೊಟ್ಟಿದ್ದಾರೆ. ಸೊ ದರ್ಶನ್ ಅವರು ಕೂಡ ತುಂಬ ಜಾತಿ ಇದ್ರ ಪ್ರಕಾರ ತುಂಬ ಚೆನ್ನಾಗಿ ವಿವರಿಸಿದ್ದಾರೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಟ್ಟಲ್ಲಿ ಕುವೆಂಪು ಅವರ ಬರ್ತಡೇಗೆ ಒಂದೊಳ್ಳೆ ಸಿನಿಮಾ, ವಿಶ್ವಮಾನವ ಸಂದೇಶ, ಕುವೆಂಪು ಅವರ ವಿಶ್ವಮಾನವ ಸಂದೇಶನ ಸಿನಿಮಾ ಮುಖಾಂತರ ತೋರಿಸಿದ್ದಾರೆ. ಕುವೆಂಪು ಅವರ ಬರ್ತಡೇಗೆ ಒಂದು ಒಳ್ಳೆ ಸಿನಿಮಾ ಕೊಟ್ಟಿದ್ದಾರೆ. ಜೈ D boss.
Film 100 days climax ನೋಡಲೇಬೇಕು. ಜಾತಿ ಧರ್ಮ ಎಲ್ಲ ಬಿಟ್ಟು ಎಲ್ಲ ಬಂದು ನೋಡಲೇಬೇಕು ಈ ಫಿಲಮ್ನ.
ಸೂಪರ್ ಆಗಿದೆ ಮೂವಿ. Darshan sir acting super ಆಗೈತೆ. ನಮ್ಮ ರಾಬರ್ಟ್ ಅವ್ರು ಬಿಟ್ಟರೆ ನೆಕ್ಸ್ಟು ಅವ್ರ ಹತ್ರ ಆ್ಯಕ್ಟಿಂಗ್ ತೊಗೊಂಡಿರೋದಂದ್ರೆ ನಮ್ಮ ತರುಣಣ್ಣ ಸೂಪರ್ ಆಗಿ ಆ್ಯಕ್ಟಿಂಗ್ ತೊಗೊಂಡವ್ರೆ ಮಾತ್ರ.
Super super super. ಬೆಂಕಿ ಬೆಂಕಿ.
ಜೈ ಜೈ ಡಿ ಬಾಸ್. ಎಕ್ದಮ್ ಬಾರಿ ಖತರ್ನಾಕ್.
ಮೂವಿ ಒಳ್ಳೆ ಸಂದೇಶ ಕೊಡುವಂಥ ಮೂವಿ, ಒಳ್ಳೆ ಒಳ್ಳೆ ಮೂವಿ. ಮತ್ತು ಜಾತಿ ಬಗ್ಗೆ ಎಲ್ಲ ಒಳ್ಳೆ ಒಳ್ಳೆ ಸಂದೇಶ ಕೊಡುವಂಥ ಮೂವಿ. ಮತ್ತು ಡಿ ಬಾಸ್ ತುಂಬ ದಿನದಿಂದ ಪಿಕ್ಚರ್ ತೆಗೆದಿರಲಿಲ್ಲ. ಈ ಒಳ್ಳೆ ಪಿಕ್ಚರ್, ಸೂಪರ್ ಮೂವಿ. 100 ಡೇಸ್ ಪಕ್ಕ ಓಡುತ್ತೆ, 100 ಡೇಸ್.
100 days ಓಡುತ್ತೆ ಸೂಪರ್ ಡಿ ಬಾಸ್ಗೆ.
Super super.
ಚೆನ್ನಾಗಿದೆ ಮೂವಿ, ಚೆನ್ನಾಗಿದೆ. First time fan show, first time ನೋಡ್ತಾ ಇದ್ದೀನಿ ಡಿ ಬಾಸ್ದು. ಚೆನ್ನಾಗಿದೆ, ನೋ ಪ್ರಾಬ್ಲಮ್.
ಸೂಪರ್ ಅಣ್ಣ ಮೂವಿ. ಮೂವಿ ಮಾತ್ರ ಅಲ್ಟಿಮೇಟು, ನಾವೇನು ಹೇಳೋದಿಲ್ಲ. ನಾವು
ರೈತರ ಪರವಾಗಿ ಅಲ್ವಾ ಇರೋದು? ಡಿ ಬಾಸ್ ಆಲ್ವೇಸ್ ರೈತರ ಪರವಾಗೇ ಇರೋದು. ಪ್ರತಿಯೊಬ್ಬರು ನೋಡ್ಲೇಬೇಕು.